ಭಾರತ 9 ಕಡೆ ದಾಳಿ ಮಾಡಿದೆ, ಪಾಕಿಸ್ತಾನ 5 ಕಡೆ ದಾಳಿ ನಡೆಸಿದೆ ಅಂತ ಹೇಳಿದೆ. ಯಾಕೆ ಅಲ್ಲಿ ದಾಳಿ ನಡೆದೇ ಇಲ್ಲ ಅಂತ ಹೇಳ್ತಿದೆ? ಯಾಕೆ ಆ ಜಾಗಗಳನ್ನು ಜಗತ್ತಿನ ಮುಂದೆ ತರಲು ಪಾಕಿಸ್ತಾನ ಹಿಂಜರಿತಾ ಇದೆ? ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಯುದ್ಧ ಈಗ ಎಲ್ಲೆಲ್ಲೂ ಕೂಡ ಯುದ್ಧದ್ದೇ ಸುದ್ದಿ. ಈಗೇನು ಯುದ್ಧ ಶುರುವಾಗಿಲ್ಲ, ಈಗ ಅಷ್ಟಕ್ಕೂ ಆಗಿರತಕ್ಕಂಥದ್ದು ಒಂದು ದಾಳಿ ಅಷ್ಟೇ. ಸ್ನೇಹಿತರೆ, Vikram Misri, Colonel Sofiya Qureshi, Wing Commander Vyomika Singh ಈ ಮೂವರು ಪ್ರೆಸೆಂಟ್ ಮಾಡಿದ ಪ್ರೆಸ್ ಕಾನ್ಫರೆನ್ಸು ಅದೆಷ್ಟು ಪರಿಣಾಮಕಾರಿಯಾಗಿತ್ತು ಅಂತಂದರೆ ಇಡೀ ಜಗತ್ತೇ ಅವರ ಆ ಕ್ಲಾರಿಟಿಗೆ ಬೆರಗಾಗಿತ್ತು. ಅದರಲ್ಲೂ ಮಹಿಳಾ ಆಫೀಸರ್ ಇಬ್ಬರು PPT ಮೂಲಕ ದಾಳಿ ವಿವರಗಳನ್ನು ನೀಡ್ತಾ ಇದ್ದರೆ ರೋಮಾಂಚನ ಆಗ್ತಿತ್ತು. ಸಿಂಧೂರ ಎಂಬ ಹಣೆಯ ಮೇಲಿನ ತಿಲಕದ ಭಾವನಾತ್ಮಕ ಸಂಗತಿಯನ್ನು ಅವರಲ್ಲದೆ ಬೇರೆ ಇನ್ಯಾರು ಹೇಳಬೇಕಲ್ವೇ? ತಡರಾತ್ರಿ POK ಭಾಗದ 9 ಕಡೆ ಕೇವಲ 21 ನಿಮಿಷಗಳಲ್ಲಿ ದಾಳಿ ನಡೆಸಿದ ಭಾರತದ ಸೇನೆ ಉಗ್ರರಿಗೆ ಸರಿಯಾದ ಹೊಡೆತವನ್ನೇ ಕೊಟ್ಟಿದೆ. ಆ 9 ಕಡೆ ಉಗ್ರರಿದ್ದರು. ಉಗ್ರರು ಪ್ಲಾನ್ ಮಾಡುವ ಜಾಗಗಳಾಗಿದ್ವು ಮತ್ತು ಇದುವರೆಗಿನ ಭಯೋತ್ಪಾದನೆಗೆ ಕಾರಣವಾಗಿದ್ದ ಉಗ್ರರ ಹುಟ್ಟಿಗೆ ಕಾರಣವಾಗಿದ್ದ ಜಾಗಗಳಾಗಿದ್ದವು. ಸೇನೆ ಸರಿಯಾಗಿ ಪ್ಲಾನ್ ಮಾಡಿಯೇ ದಾಳಿ ಮಾಡಿದೆ. ಏಪ್ರಿಲ್ 22ನೇ ತಾರೀಕಿನ ಪೆಹಲ್ಗಾಂವ್ ದಾಳಿಯ ಕಪ್ಪು ದಿನಕ್ಕೆ ಸರಿಯಾದ ಏಟನ್ನು ದಿಟ್ಟವಾಗಿ ನೀಡಿದೆ ನಮ್ಮ ಸೇನೆ. ಅತ್ತ ಪಾಕಿಸ್ತಾನ ಎಂಬ ಪಾಪಿ ದೇಶ ಮಾತ್ರ ನಮ್ಮ ದೇಶದ ಜನಗಳ ಮೇಲೆ ಭಾರತ ದಾಳಿ ಮಾಡಿದೆ ಅಂತ ಅಲವತ್ಕೊಂಡಿದೆ. ಪಾಕಿಸ್ತಾನದ ಸುಳ್ಳು ಹೇಳುವ ಚಟ ಇವತ್ತು ನೆನೆದಲ್ಲ. ಭಾರತ ಸಾಕ್ಷಿ ಸಮೇತ ಎಲ್ಲೆಲ್ಲಿ ಹೇಗೆ ಯಾವ ರೀತಿಯಾಗಿ ದಾಳಿ ಮಾಡಿದ್ದೀವಿ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದೆ. ಆದರೂ ಜಗತ್ತಿನ ಮುಂದೆ ಪಾಕಿಸ್ತಾನದ ಪ್ರಜೆಗಳ ಮೇಲೆ ಭಾರತ ದಾಳಿ ಮಾಡಿದೆ ಅಂತ ಅಳ್ತಾ ಕೂತಿದೆ. ಆದರೆ ಪಾಕಿಸ್ತಾನ ಎಂಬ ಪರಮಪಾಪಿ ದೇಶದ ಮಾತನ್ನು ನಂಬುವ ಸ್ಥಿತಿಯಲ್ಲಿ ಜಗತ್ತಿನ ಯಾವ ದೇಶ ಕೂಡ ಇಲ್ಲ. ಪಾಕಿಸ್ತಾನ ಈಗ ಮತ್ತೊಂದು ಸುಳ್ಳು ಹೇಳಿದೆ. ಆ ಸುಳ್ಳು ಪಾಕಿಸ್ತಾನದ ಕರಾಳತೆಯನ್ನು ನಮ್ಮ ಮುಂದೆ ಇಡುತ್ತೆ. ಆ ಸುಳ್ಳೇ ಅದರ ಅಂಕಿಅಂಶ. ಆ ದೇಶದ ಸೇನೆಯ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಚೌಧರಿ ಬೆಳಗಿನಿಂದಲೇ ಮೀಡಿಯಾ ಮುಂದೆ ಬಂದು ಸುಳ್ಳುಗಳ ಸರಮಾಲೆಯನ್ನು ಪೋಣಿಸ್ತಾ, ಭಾರತ 9 ಕಡೆ ದಾಳಿ ಮಾಡಿದೆ ಅಂತ ಹೇಳಿದರೆ ಪಾಕಿಸ್ತಾನ 5 ಕಡೆ ದಾಳಿ ನಡೆಸಿದೆ ಅಂತ ಹೇಳಿದೆ. ಇನ್ನು 3 ಕಡೆ ದಾಳಿ ಮಾಡಿದ್ದನ್ನು ಉಲ್ಲೇಖ ಮಾಡಲೇ ಇಲ್ಲ. ಯಾಕೆ ಉಲ್ಲೇಖ ಮಾಡಲಿಲ್ಲ? ಯಾಕೆ ಅಲ್ಲಿ ದಾಳಿ ನಡೆದೇ ಇಲ್ಲ ಅಂತ ಹೇಳ್ತಿದೆ? ಯಾವ ಆ 3 ಜಾಗಗಳು? ಯಾಕೆ ಆ ಜಾಗಗಳನ್ನು ಜಗತ್ತಿನ ಮುಂದೆ ತರಲು ಪಾಕಿಸ್ತಾನ ಹಿಂಜರಿತಾ ಇದೆ? ಅಲ್ಲೇ ಇರೋದು ಪಾಕಿಸ್ತಾನದ ಅಸಲಿ ಕತೆ. ಆ 3 ಪಾಕಿಸ್ತಾನ ಮುಚ್ಚಿಟ್ಟ ಜಾಗಗಳಿದಾವಲ್ಲ, ಆ ಪಾಕಿಸ್ತಾನದ 3 ಮುಚ್ಚಿಟ್ಟ ಜಾಗಗಳೇ ಆ ಪಾಕಿಸ್ತಾನದ ದರಿದ್ರ ಕೆಲಸಗಳು ಮಾಡೋದಕ್ಕೆ ಮೂಲ ಸ್ಥಾನ. ಆ 3 ಹೆಸರುಗಳ ಮುಂದೆ ಬಂದರೆ ಇನ್ನು ಮುಂದೆ ಇದೇ ರೀತಿಯ ನೂರು ನೂರು ಉಗ್ರ ತಯಾರಕರ ಜಾಗಗಳಿದಾವಲ್ಲ, ಅವು ಜಗತ್ತಿನ ಮುಂದೆ ಬಂದ್ಬಿಡುತ್ತೆ. ಅವರ ಮುಂದಿನ ಆ ದರಿದ್ರ ಉದ್ದೇಶಗಳು ಮತ್ತೆ ಈಡೇರಿಸೋದಕ್ಕೆ ಕಷ್ಟ ಆಗುತ್ತಲ್ವ? ಹಾಗಾಗಿಯೇ ಆ 3 ಜಾಗಗಳನ್ನು ಅದು ಪಾಕಿಸ್ತಾನ ಇನ್ನೂ ಕೂಡ ಮುಚ್ಚಿಡ್ತಾನೆ ಇದೆ.
ಆದರೂ ಪಕ್ಕದ ಭಾರತ ಎಂಬ ಶಕ್ತ ದೇಶಕ್ಕೆ ಅಂತಹ 100 ಜಾಗಗಳನ್ನು ಹುಡುಕಿ ತೆಗೆಯೋದು ಕಷ್ಟದ ವಿಷಯ ಏನಲ್ಲ. ಕರ್ನಲ್ ಸೋಫಿಯಾ ಕುರೇಶಿ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ವಿವರಿಸೋ ರೀತಿಯಲ್ಲೇ ಅದು ತಿಳಿತಾ ಇತ್ತು. ನಿಮ್ಮ ದರಿದ್ರ ಜಾಗಗಳನ್ನು ಗುರುತಿಸೋದು ನಮ್ಮ ದೇಶಕ್ಕೆ ಚಿಟಿಕೆ ಹೊಡೆಯುವಷ್ಟು ಸುಲಭ. ನೀವು ಮುಚ್ಚಿಟ್ಟಷ್ಟು ನಾವು ಹೆಕ್ಕಿ ಹೊಡೆಯುತ್ತೇವೆ. ಇನ್ನು ಈ ಆಟಗಳನ್ನು ನಿಲ್ಲಿಸಿಬಿಡಿ ಅನ್ನುವಂತಿತ್ತು ಭಾರತದ ದನಿ. ಇದು ಇಷ್ಟಕ್ಕೆ ನಿಂತರೆ ನಾವು ಸುಮ್ಮನಾಗ್ತೀವಿ ಅಂದಿದೆ ಪಾಪಿ ಪಾಕಿಸ್ತಾನ. ಆದರೆ ಭಾರತ LOC ದಾಟಿ ಈಗಾಗಲೇ ದಾಳಿ ನಡೆಸಿ ಆಗಿದೆ. ಅದರ ಅರ್ಥ ಸ್ಪಷ್ಟ. ಇನ್ನೂ ಬಾಕಿ ಉಳಿದಿರುವ ಉಗ್ರರ ನೆಲೆಗಳನ್ನು ಹುಡುಕಿ ನಾಶ ಮಾಡುವ ಸಂಕಲ್ಪ ಮಾಡಿ ಆಗಿದೆ. ಇದು ಮುನ್ನುಡಿ ಅಷ್ಟೇ. ಬರೀ ಮುನ್ನುಡಿಗೆ ಹೀಗಾಡಿದರೆ ಹೇಗೆ? ಮುಂದಿನ ಅದಷ್ಟು ರಕ್ತಸಿಕ್ತ ಪರಮಪಾಪಿ ಅಧ್ಯಾಯಗಳನ್ನು ಓದಲು ತಯಾರಾಗಿ ಅಂತ ಹೇಳ್ತಾ ಇದೆ ಭಾರತ. ದೇಶ ಕಳೆದ ತಿಂಗಳು ಶೋಕದಲ್ಲಿತ್ತು. ಆ ಶೋಕ ಎಂದಿಗೂ ಹೋಗುವಂಥದ್ದಲ್ಲ. ಆದರೂ ಈ operation sindoor ಒಂದಷ್ಟಾದರೂ ಸಮಾಧಾನ ಕೊಟ್ಟಿದೆ. ಆದರೆ ಇದು ಮುಂದೆ ಯುದ್ಧ ಅಂತಾಗುತ್ತಾ, ಅದರ ಪರಿಣಾಮ ಏನಾಗುತ್ತೆ ಅಂತ ನಿಚ್ಚಳವಾಗಿ ಯೋಚಿಸಿ ಭಾರತ ಮುಂದುವರಿಬೇಕಿದೆ. ಪಾಕಿಸ್ತಾನಕ್ಕೇನು, ಆ ದರಿದ್ರ ದೇಶಕ್ಕೆ ಕಳೆದುಕೊಳ್ಳಲು ಏನೂ ಇಲ್ಲ. ದರಿದ್ರ ಅದು. ಆದರೆ ಭಾರತ ಹಾಗಲ್ಲ ಅಲ್ವೇ? ಭಾರತ ಒಂದೊಂದು ಜೀವವೂ ಮುಖ್ಯ. ಇಲ್ಲಿ ಇನ್ನೂ ಮನುಷ್ಯರು ಬದುಕಿದ್ದಾರೆ. ಈಗ ನಮ್ಮ ಮುಂದೆ ಇರೋದು ನಿಖರ ಅಂಕಿಅಂಶವ ಗೊತ್ತಿಲ್ಲ. ಯುದ್ಧ ರಾಜಕೀಯ ತನ್ನೊಳಗೆ ದೊಡ್ಡ ದೊಡ್ಡ ರಹಸ್ಯಗಳನ್ನು ಬಚ್ಚಿಟ್ಕೊಂಡಿರುತ್ತೆ. ರಣತಂತ್ರ ಅಂತ ಇರೋದೇ ಹಾಗೆ. ಯುದ್ಧ ನಮ್ಮ ಉದ್ದೇಶವಲ್ಲ ಅನ್ನೋದನ್ನು ಭಾರತ ಒತ್ತಿ ಒತ್ತಿ ಹೇಳಿದೆ. ಯುದ್ಧ ಬೇಡ ಅನ್ನುವ ನಮ್ಮ ಉದ್ದೇಶವನ್ನು ಸಾಬೀತುಪಡಿಸಬೇಕು. ಹೇಗೆ ಸಾಬೀತುಪಡಿಸೋದು? ಇಷ್ಟೆಲ್ಲ ಮಾಹಿತಿ ಇದ್ದು, ಇಷ್ಟೆಲ್ಲ ಶಕ್ತಿ ಇದ್ದು, ಇಷ್ಟೆಲ್ಲ ಚತುರತೆ ಇದ್ದು ಭಾರತ ಮತ್ತೆ ಇನ್ನೆಂದೂ ಗಡಿಯೊಳಗೆ ಉಗ್ರರು ಬರದಂತೆ ತಡೀಬೇಕು. ಉಗ್ರಗಾಮಿಗಳ ಅಟ್ಟಹಾಸವನ್ನು ಗಡಿಯ ಹೊರಗೆ ಅದುಂಬೇಕು. ಮತ್ತಿನ್ನೆಂದು ಏಪ್ರಿಲ್ 22, 2025ರಂತಹ ದಿನ ಮತ್ತೆಂದೂ ಮರುಕಳಿಸದಂತೆ ನೋಡ್ಕೋಬೇಕು. ಹಾಗಿದ್ದಾಗ ಮಾತ್ರ ಯುದ್ಧ ನಮ್ಮ ದೇಶವನ್ನು ಬಾಧಿಸೋದಿಲ್ಲ. ಆದರೆ ಭಾರತಕ್ಕೆ ಇದೆಲ್ಲ ಸಾಧ್ಯ ಇದೆಯಾ? ಇದೇ ಮುಂದಿನ ದಿನಗಳ ಮುಖ್ಯವಾದ ಪ್ರಶ್ನೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.